Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಏನು ಹೊಸಪೇಟೆ ತಾಲೂಕಿನ ಗೊಲ್ಲರಹಳ್ಳಿ ಅಂತಕ್ಕಂಥ ಒಂದು ಚಿಕ್ಕ ಗ್ರಾಮ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾನೀಗ ಭೇಟಿ ಕೊಟ್ಟಿದ್ದೀನಿ ಸ್ನೇಹಿತರೆ.
ಹ್ಞೂ ಹ್ಞೂ.
ಕನ್ನಡ ಅಂತ ಬಂದಾಗ ಯಾವ ರೀತಿ ಇಲ್ಲಿ ಸ್ಪೆಷಲ್ ನಿಮ್ಮ ಕಾರ್ಯಕ್ರಮಗಳಿರುತ್ತೆ ಶಾಲೆಯಲ್ಲಿ?
ಅದೇ ಎಲ್ಲ ಶಾಲೆಯಲ್ಲೂ ಸಂಘಗಳಿರ್ತವೆ ಸರ್. ಅದ್ರೊಳಗೆ ಭಾಷಾ ಸಂಘ ಅಂತ ಇರ್ತದೆ ಸರ್. ಭಾಷಾ ಸಂಘದ ಇದರಿಂದ ವೀಕ್ಲಿ ಒಂದೊಂದು ಆ್ಯಕ್ಟಿವಿಟಿ ಮಾಡ್ತಾರೆ ಸರ್. ಈಗ ಒಂದು ವೀಕ್ ಪ್ರಬಂಧ ರಚನೆ, ಒಂದು ವೀಕ್ ನಾಟಕ ಸರ್, ಒಂದು ವೀಕು ಇದು ಕತೆ ಕವನ ಹೇಳೋದು ಸರ್, ಮತ್ತು ಭಾಷಣ ಸ್ಪರ್ಧೆ, ಈ ರೀತಿ ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸೋದು ಸರ್. ಮತ್ತು ಡಿಕ್ಟೇಷನ್ ಕೊಟ್ಟು ಯಾವ ಹುಡುಗರು ಚೆನ್ನಾಗಿ ಬರಿತಿರ್ತಾರೆ ಅದನ್ನು ಉತ್ತೇಜನ ಮಾಡೋದು ಸರ್. ಮತ್ತು ಇಲ್ಲಿ ಇದೂ ಐತೆ sir, room to read, 1 to 5th actually ಅದೇ ಐತೆ ಸರ್, ರೂಮ್ ಟು ರೀಡ್.
ಹ್ಞೂ
ಇಲ್ಲಿ ಕ್ಲಾಸ್ ರೂಮ್ ಐತೆ ಸರ್. ಅಲ್ಲಿ ಕರ್ಕೊಂಬಂದು ಹುಡುಗರು ಓದ್ತಾರೆ ಸರ್. ಡೈಲಿ ಒಂದೊಂದು ಕ್ಲಾಸ್ ಸರ್. ಒಂದನೇ ಕ್ಲಾಸು ಒಂದಿನ, ಎರಡನೇ ಕ್ಲಾಸ್ ಒಂದಿನ, ಆ ರೀತಿ ಐತೆ ಸರ್. ಅದ್ರ ಮೂಲಕ ಇಲ್ಲಿ ಓದ್ತಾರೆ ಸರ್. ಮತ್ತು ಓದು ಕರ್ನಾಟಕ ಅಂತ ಐತಿ ಸರ್.
ಹ್ಞೂ
ಹಲವಾರು ಯೋಜನೆಗಳದಾವೆ ಸರ್. ಅದ್ರ ಮೂಲಕ ಭಾಳಷ್ಟು ಇದನ್ನು ಮಾಡ್ತೈತಿ ಸರ್ ಓದೋದು.
ಕಲ್ಚರಲ್ ಪ್ರೋಗ್ರಾಮ್ ಅಂದರೆ ಪ್ರತಿಭಾ ಕಾರಂಜಿ ಎಲ್ಲ ಆಗಿದೆ ಸರ್ ಇಲ್ಲಿ.
ಹ್ಞೂ
ಇಲ್ಲೇ ಆರ್ಗನೈಸ್ ಆಗಿದೆ ಇದೇ ಶಾಲೆಯಲ್ಲಿ ಈ ವರ್ಷ. ಚೆನ್ನಾಗಿ ಭಾಗವಹಿಸ್ತಾರೆ ಸರ್ ಎಲ್ಲ ಮಕ್ಕಳು.
ಹ್ಞೂ ಹ್ಞೂ ಈಗಿನ ಮುಖ್ಯೋಪಾಧ್ಯಾಯರ ಬಗ್ಗೆ ತಮ್ಮ ಅಭಿಪ್ರಾಯ?
ಎಲ್ಲರ ಜೊತೆಗೆ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ ಸರ್.
ಹ್ಞೂ
ಏನು ಸಲಹೆಗಳಿದ್ರೆ ಹೇಳ್ತಾರೆ, ಈ ಥರ ಮಾಡಿರಿ, ಈ ಥರ ಇಲ್ಲ, ಸಮಯಕ್ಕೆ ಸರಿಯಾಗಿ ಬರ್ರಿ, ಹಂಗೆ ಯಾವ ಥರದ ತೊಂದರೆ ಏನಿಲ್ಲ ಸರ್.
ಹ್ಞೂ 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 ಹೆಂಗೆ ಪೋಷಕರದ್ದು ಹೆಂಗೆ ಬೆಂಬಲ ಇದೆ ಮೇಡಮ್ ಇಲ್ಲಿ ನಿಮ್ಮ ಊರಲ್ಲಿ?
ಚೆನ್ನಾಗೆಲ್ಲ ಇದು ಮಾಡ್ಕೊಂಡು ಪೋಷಕರು ಎಲ್ಲ ಸಹಕಾರ ಕೊಡ್ತಾರೆ ಸರ್. ಆ ಥರ ಏನು ಕಂಪ್ಲೇಂಟ್ ಏನಿಲ್ಲ ಸರ್ ನಮ್ಮೂರಲ್ಲಿ.
ಹ್ಞೂ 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 ಸಹಕಾರ.
ಸಹಕಾರ ಕೊಡ್ತಾರೆ. ಮತ್ತು SDM sir ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ
ಹಾಗೆ.
ಪ್ರತಿಭಾ ಕಾರಂಜಿಲೆಲ್ಲ ಮಾಡಿದ್ದಾರೆ ಸರ್ ವಿದ್ಯಾರ್ಥಿಗಳು. ಕಂಠಪಾಠ ಅವೆಲ್ಲ ಇರುತ್ತಲ್ಲ. ನಾನಿನ್ನೂ ಒಂದನೇ ವರ್ಷ ಇಲ್ಲಿ, ಇನ್ನೂ ಒಂದು ವರ್ಷವೂ ಆಗಿಲ್ಲ ನಾನು ಬಂದು.
ಅಂದರೆ ಕಲ್ಸಂಗಿಲ್ಲ ನೀವು ಒಂದು ವರ್ಷ ಆದರೆ?
ಹಾಗಂತ ಏನಿಲ್ಲ, ಇಲ್ಲಿಂದ ಎಲ್ಲಿಗೆ ಹೋಗಿಲ್ಲ ಅಂತ ಆ ಅರ್ಥದಲ್ಲಿ ಹೇಳಿದೆ ನಾನು, ಕಲಿಸಲ್ಲ ಅಂತ ಅರ್ಥದಲ್ಲಿ ಹೇಳಿಲ್ಲ. ಹಾಗೆ ಇನ್ನು ಮುಂದೆ ಯಾವ್ಯಾವ ರೀತಿಯಂಥ ಕಾರ್ಯಕ್ರಮಗಳು ಏರ್ಪಾಟಾಗ್ತಾವಲ್ಲ, ಆ ಕಾರ್ಯಕ್ರಮದಲ್ಲಿ ಖಂಡಿತವಾಗಿ ಕಳಿಸ್ತೀವಿ.
ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಿರೋರು ಬರೀ ಶಿಕ್ಷಕರಾಗಿ ಅಷ್ಟೇ ಸೇವೆ ಸಲ್ಲಿಸಲ್ಲ, ಆ ಮಕ್ಕಳ ಜೊತೆಗೆ ಅಷ್ಟೊಂದು ಒಡನಾಟವನ್ನು ಇಟ್ಕೊಂಡಿರ್ತಾರೆ. ತಾಯಿ ಮಕ್ಕಳ ಸಂಬಂಧ ಇರುತ್ತೆ, ತಂದೆ ಮಕ್ಕಳ ಸಂಬಂಧ ಇರುತ್ತೆ. ಹಾಗಾಗಿ ಆ ನೆನಪು ನಮ್ಮಲ್ಲಿ ಉಳಿಲಿಕ್ಕೆ ಅದಷ್ಟೇ ಸಾಧ್ಯ. ಅದಕ್ಕಿಂತ ಹೆಚ್ಚಿನ ಪವಿತ್ರವಾದ ಸಂಬಂಧ ಜಗತ್ತಲ್ಲಿ ಬೇರೊಂದೂ ಇಲ್ಲ. ತಾಯಿ ಮಗುವಿನ ಸಂಬಂಧಕ್ಕಿಂತ ಮಿಗಿಲಾದ ಸಂಬಂಧ ಇಲ್ಲ. ಹಾಗಾಗಿ ಈ ವೃತ್ತಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ನಮ್ಮ ಶಾಲೆಯಲ್ಲಿ ಮಕ್ಕಳ ಜೊತೆಗೆ ಆ ಸಂಬಂಧವನ್ನು ಇಟ್ಕೊಂಡಿರೋದಕ್ಕೇನೆ ನಾವು ಆ ಹೆಸರುಗಳನ್ನು ಅಷ್ಟೊಂದು ಈಸಿಯಾಗಿ ಹೇಳಕ್ಕೆ ಸಾಧ್ಯ ಆಗುತ್ತೆ.
ಏನು ಫೋಟೋದಲ್ಲಿರ್ತಕ್ಕಂಥ ಮಕ್ಕಳು 2010-11ನೇ ಸಾಲಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳು. ಇಲ್ಲಿ ಒಬ್ಬ ಶಿಕ್ಷಕರಿಗೆ ನಾನು ಕೇಳಿದೆ, ಈ ಫೋಟೋದಲ್ಲಿ ಯಾರು ಗುರ್ತಿದ್ದಾರೆ ಮೇಡಮ್ ಅಂತ ಮಕ್ಕಳನ್ನ ಕೇಳಿದೆ. ಅವರು ಮೊದಲನೆಯಿಂದ ಸಾಲಿರ್ತಕ್ಕಂಥ ಮಗುವಿಂದ ಎಲ್ಲ ಹೆಸರು ಹೇಳ್ತಾ ಹೋದರು, ಎಲ್ಲ ಹೆಸರು.
ತುಂಬ ವಿಷಯಗಳಲ್ಲಿ ಈಗ ಒಬ್ಬೊಬ್ಬರು ಮುಖ್ಯೋಪಾಧ್ಯಾಯರಾದಾಗ ಒಂದೊಂದು ಅವರವರ ಕಾಲಘಟ್ಟದಲ್ಲಿ ಒಂದೊಂದು ಬದಲಾವಣೆಗಳನ್ನು ಮಾಡಿದ್ದಾರೆ. ಈಗ ನಾನು ಪ್ರೆಸೆಂಟ್ ಆಗಿರೋದು ಹೇಳ ಸರ್, ಈಗ ಆಗಿರ್ತಕ್ಕಂಥ ಅವ್ರಿಗೆ ಕಂಪೇರ್ ಮಾಡ್ಕೊಂಡು ಸರ್, ನಾವು ಯಾವಾಗಲೂ ಅವ್ರಿಗೆ ಸರ್ಗೆ ಹೇಳೋದು ಒಂದೇ, ಹಿಂದೆ ಇರ್ತಕ್ಕಂತಹ HMಗಳನ್ನು ಮೀರಿಸುವಂತಹ ಕೆಲಸ ನಾವು ಮಾಡಿದಾಗ ಮಾತ್ರ ಅವ್ರನ್ನ ರೀಪ್ಲೇಸ್ ಮಾಡೋಕ್ಕಾಗುತ್ತೆ. ಯಾರೇ ಆಗಲಿ, ಈಗ ನನ್ನ ಪೋಸ್ಟಿಗೆ ಇನ್ನೊಬ್ರು ಬಂದರು ಅಂದರೆ ನನ್ನನ್ನು ಮೀರಿಸುವಂತಹ ಕೆಲಸ ಮಾಡಿದಾಗ ಅವರಿಗೆ ರೆಸ್ಪೆಕ್ಟು. ಸೊ ಅವ್ರು ಅದನ್ನು ಉಳಿಸ್ಕೊಂಡಿದ್ದಾರೆ. ಹಿಂದಿರ್ತಕ್ಕಂತಹ HMನ್ನು ಬೀಟ್ ಮಾಡುವಂತಹ ಕೆಲಸಗಳನ್ನು ಅವ್ರು ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ನೀವು ಬೇರೆ ಶಾಲೆಗಳಲ್ಲೆಲ್ಲ 9:45 50 ಆದಾಗ ಟೀಚರ್ಸು ಶಾಲೆಯ ಗ್ರೌಂಡಿಗೆ ಎಂಟ್ರಿ ಕೊಡ್ತಾರೆ. ಬಟ್ ನಮ್ಮ ಶಾಲೆಯ ವಿಶೇಷತೆ ಅಂದರೆ ವಿತಿನ್ 9:30 ಒಳಗಡೆ ಎಲ್ಲ ಟೀಚರ್ಸು ಒಟ್ಟಿಗೆ ಗ್ಯಾದರ್ ಆಗ್ತೀವಿ. ಎಲ್ಲರದ್ದು ಇಂಟೆನ್ಷನ್ ಒಂದೇ, ಸಮಯ ನಾವೆಲ್ಲರೂ ಸಮಯ ಪಾಲನೆ ಮಾಡಿದ್ರೆ ನಮ್ಮನ್ನು ನೋಡಿ ಕೂಡ ಮಕ್ಕಳು ಸಮಯ ಪಾಲನೆಯನ್ನು ಮಾಡ್ತಾರೆ. ನಮಗಿಂತ ಮುಂಚೆ ನಮ್ಮ ಟೀಚರ್ಸ್ ಬಂದಿದ್ದಾರಲ್ಲ ಅನ್ನೋದೊಂದು ಅವ್ರಿಗೆ ಗೊತ್ತಾಗುತ್ತೆ. ಇನ್ನೊಂದು ವಿಶೇಷ ಅಂದರೆ ಸರ್, ನಮ್ಮ ಶಾಲೆಯಲ್ಲಿ ನಾವು ಲೇಡೀಸ್ ಟೀಚರ್ಸ್ಗಳೆಲ್ಲ ಸೇರಿಬಿಟ್ಟು ಯೂನಿಫಾರ್ಮ್ ಮಾಡ್ಕೊಂಡಿದ್ದೀವಿ. ವೀಕ್ಲಿ 3 ಡೇಸು ನಾವೆಲ್ಲರೂ ಯೂನಿಫಾರ್ಮ್ ಮಾಡ್ಕೋತೀವಿ. ಇದು ನಮ್ಮ ಶಾಲೆಯ ವಿಶೇಷತೆ. ಅದ್ರ ಜೊತೆಗೆ ಈ ಓದಿನಲ್ಲಿ ಹಿಂದೆ ಇರ್ತಕ್ಕಂತಹ ಮಕ್ಕಳನ್ನ ಟೀಮ್ ಮಾಡ್ಕೊಂಡಿದ್ದೀವಿ. ಸಂಜೆ ಟೈಮಲ್ಲಿ ಟೀಮ್ ಮಾಡಿಕೊಂಡು ಅದರಲ್ಲಿ ಅಡ್ವಾನ್ಸ್ಡಾಗಿ ಓದ್ತಕ್ಕಂತಹ ಮಕ್ಕಳನ್ನ ಲೀಡರ್ ಮಾಡಿಬಿಟ್ಟು ಆ ಲೀಡರ್ ಏನು ಮಾಡಬೇಕು ಅಂದರೆ ಆ ಮಕ್ಕಳನ್ನು ತನ್ನ ಜೊತೆಗೆ ತನಗೇನೇನು ಬರುತ್ತದ ವಿಷಯ, ಆ ವಿಷಯಗಳನ್ನ ಮಗುವಿಗೆ ಬೇಸಿಕ್ಕಾಗಿ ಅದನ್ನು ಕಲಿಸ್ಬೇಕು ಅನ್ನೋದೊಂದು ಇಂಟೆನ್ಷನ್ ಇದೆ. ಪ್ರತಿಯೊಬ್ಬರ ಉದ್ದೇಶ ಒಂದೇನೆ ಸರ್, ನಾವೆಲ್ಲರೂ ಒಗ್ಗಟ್ಟಿನಲ್ಲಿ ಬಲ ಇದೆ ನಿಜ, ಅದನ್ನು ನಾವು ಪ್ರೂವ್ ಮಾಡಿದ್ದೀವಿ.
ಮತ್ತು ಮಹಿಳೆಯರು ಜಾಸ್ತಿ ಇದ್ರೆ ಭಾಳಷ್ಟು ಒತ್ತು ಕೊಡ್ತಾ ಇದ್ದಾರೆ ಶಿಕ್ಷಣದ ಬಗ್ಗೆ. ಎಷ್ಟೋ ಒಂದು ಕೆಲಸಗಳಾಗಿದೆ ಅಂತ ಹೇಳಿದ್ರಿ. ಏನು ಕನಸಿದೆ ನಿಮಗೆ ಈ ಶಾಲೆ ಬಗ್ಗೆ?
ನನಗೆ ಸರ್, ಇದು ಫಸ್ಟು ನನ್ನ ಶಾಲೆ, ನಮ್ಮ ಶಾಲೆ, ನಮ್ಮೆಲ್ಲರ ಶಾಲೆ, ಅದು ನನ್ನ ಫಸ್ಟ್ ಕನಸು. ನಾನು ನಂದು ಅಂತ ಬಂದಾಗ ಅಲ್ಲಿ ನಡೀತಕ್ಕಂತಹ ಕೆಲಸ ಕಾರ್ಯಗಳೇ ಬೇರೆ.
ಶಾಲೆ ನನ್ನದು ಅನ್ನೋದು ಫಸ್ಟ್ ಬರಬೇಕು. ಈಗ ಮನೆ ಹೆಂಗೆ ನಂದು ಅಂತ ಬಂದಾಗ ಜವಾಬ್ದಾರಿಗಳನ್ನೆಲ್ಲ ತಗೊಂಡು ಮುನ್ನುಗ್ಗಿ ಮಾಡ್ತೀವಲ್ಲ, ಹಂಗೆ ನಾವೆಲ್ಲರೂ ಫಸ್ಟ್ ತಿಳ್ಕೊಳ್ಳೋದು ಈ ಶಾಲೆ ನಂದು ಅಂತ. ನಂದು ವೈಯಕ್ತಿಕವಾಗಿ ಈ ಶಾಲೆ ನಂದು ಅನ್ನೋ ಅಭಿಪ್ರಾಯ ಇದೆ. ನಮ್ಮದು ನೆಕ್ಸ್ಟು ಫಸ್ಟು ನಂದಾಗಬೇಕು, ಆಮೇಲೆ ನಮ್ದಾಗತ್ತೆ, ನಮ್ದಾದಾಗ ನಮ್ಮೆಲ್ರದ್ದು ಆಗುತ್ತೆ ಅನ್ನೋದು ಒಂದು. ನನಗೆ ಆ್ಯಕ್ಚುಲಿ ಈ ಒಂದು ವೃತ್ತಿಯಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ರೀತಿಯಲ್ಲಿ, ಅಂದರೆ ಅವ್ರು ಯಾವ ರೀತಿ ಶಿಕ್ಷಣಕ್ಕಾಗಿ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಒತ್ತನ್ನು ಕೊಟ್ಟರು, ನಂದು ಅದೊಂದು ಡ್ರೀಮ್ ಸರ್. ಹೆಣ್ಣು ಮಕ್ಕಳಿಗೆ, ಹಿಂದುಳಿದಿರ್ತಕ್ಕಂತಹ ಮಕ್ಕಳನ್ನು ಲಿಫ್ಟ್ ಮಾಡಬೇಕು, ಅವ್ರ ಮುಂದಿನ ಎಜುಕೇಷನ್ಗೆ ಸಾಧ್ಯವಾದಷ್ಟು ಯಾವುದಾದ್ರೂ ಒಂದಷ್ಟು ಮಕ್ಕಳನ್ನು ದತ್ತು ತಗೊಂಡು ಅವರಿಗೆ ನನ್ನ ಕೈಲಾದರೆ ಖಂಡಿತ ಓದಿಸ್ಬೇಕು ಅನ್ನೋದಿದೆ. ಆ ಥರ ಮುಂದೆ ಯಾವ ಮಕ್ಕಳು ಬಂದ್ರೂ ನಾನು ಖಂಡಿತ ಸಹಾಯ ಮಾಡ್ಲಿಕ್ಕೆ ಸದಾ ಸಿದ್ಧಳಾಗಿರ್ತೀನಿ.
ಏನು ತಮಗೆ ಈ ಶಾಲೆ ಬಗ್ಗೆ ಒಂದಿಷ್ಟು ಕನಸು?
ಕನಸು ಸರ್ ಅದೇ ಸರ್, ಎಲ್ಲ ಮಕ್ಕಳದ್ದು ಹಾಜರಾತಿ ದಾಖಲಾತಿ ಇಂಪ್ರೂವ್ ಮಾಡ್ಬೇಕು ಸರ್. ಮತ್ತು ಎಲ್ಲ ಮಕ್ಕಳು ಶೈಕ್ಷಣಿಕವಾಗಿ ಚೆನ್ನಾಗಿ ಮುಂದೆ ಒಳ್ಳೆಯ ಕೆಲಸವನ್ನು ಹಿಡಿದು ಒಳ್ಳೆಯ ನಾಗರಿಕರಾಗಲಿ ಅನ್ನೋದು ನಮ್ಮ ಎಲ್ಲರ ಆಶಯ ಸರ್.
ಮಾಡಿಕೊಡಿ.
ಸರ್, ನನ್ನ ಹೆಸರು ರೂಪನಾಯಕ್ ಅಂತೇಳಿ. ನಾನು ನಮ್ಮ ಒಂದು ಊರು ಗುಂಡಾ ತಂಡ ಅಂತೇಳಿ, ಇಲ್ಲಿ ಸಣ್ಣ ಊರು, ಲಂಬಾಣಿ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ನಾನು ಬಡ ಕುಟುಂಬ, ಎಲ್ಲ ರೈತಾಪಿ ವರ್ಗ, ಬಡ ಕುಟುಂಬ. ಮತ್ತು ನಮ್ಮ ತಂದೆ ತಾಯಿಗಳೆಲ್ಲ ಬೇರೆ ಕಡೆ ಹೋಗಿ ದುಡಿದು ತರ್ತಕ್ಕಂಥದ್ದು. ಆ ಟೈಮಲ್ಲಿ ನಾವೆಲ್ಲ ಮನೆಯಲ್ಲಿ ಇದ್ದುಕೊಂಡೇ ನಾವು ಓದ್ತಕ್ಕಂಥ ಕೆಲಸ ಮಾಡ್ತಿದ್ವಿ. ಉನ್ನತ ಹುದ್ದೆಗೆ ಹೋದಂಗೆಲ್ಲ, ಉನ್ನತ ಒಂದು ಬೇರೆ ಶಾಲೆಗಳಿಗೆ ಹೋದಂಗೆಲ್ಲ ಹಾಸ್ಟೆಲಲ್ಲಿ ಜೀವನ ಮಾಡ್ಕೊಂಡು ನಾವು ನಮ್ಮ ಸ್ಟಡಿಯನ್ನು ನಾವು ಕಂಪ್ಲೀಟ್ ಮಾಡಿಕೊಂಡು ಜಾಬನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ನನ್ನ ಆಸೆ ಪಿ ಟೀಚರ್ ಆಗಬೇಕಿತ್ತು. ಪಿ ಟೀಚರ್ ಆಗ್ಬೇಕಂದ್ರೆ ನಮ್ಗೆ ಮೊದಲು, ಆಮೇಲೆ ಪೊಲೀಸ್ ಆಗಲಿ ಪಿ ಟೀಚರ್ ಆಗಬೇಕು ಅನಿಸ್ತು. ಅದು ಬಿಟ್ಟರೆ ಇದಕ್ಕೆ ಜಾಯ್ನ್ ಆದೆ ನಾನು, ಮಾಡ್ಕೊಂಡು ಜಾಯ್ನ್ ಆದೆ. ಹಾಗಾಗಿ ನನಗೆ ಶಿಕ್ಷಕ ವೃತ್ತಿನೇ ನನ್ನ ಏನಿದ್ದು ಶಿಕ್ಷಕರು, ಅದು ಪಿ ಟೀಚರ್ ಆದರೂ ಕೂಡ ಶಿಕ್ಷಕ ವೃತ್ತಿನೇ. ಹಾಗಾಗಿ ಏನಿದ್ದು ಶಿಕ್ಷಕ, ಯಾಕಂದರೆ ಬಡವರ ಈ ಬಡತನ ಹುಟ್ಟಿರ್ತಕ್ಕಂಥ ನಾವೆಲ್ಲ ವಿದ್ಯಾವಂತರಾಗಬೇಕಂದ್ರೆ ಬಡತನ ಹುಟ್ಟಿರ್ತಕ್ಕಂಥ ಅವ್ರಿಗೆ ಮಾತ್ರ ಜಾಸ್ತಿ ಗೊತ್ತಿರ್ತದೆ. ನನ್ನ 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 ಹಾಗೆ ಮಕ್ಕಳು ಕೂಡ ಬೆಳಿಬೇಕು, ನಮ್ಮ ಊರಿನ ಮಕ್ಕಳು ಬೆಳಿಬೇಕು, ಬಡತನ ಹುಟ್ಟಿರ್ತಕ್ಕಂಥ ಮಕ್ಕಳು ಬೆಳಿಬೇಕಂತಕ್ಕಂಥದ್ದು ಆ ಛಲ ನಮ್ಮಲ್ಲಿ ಇರ್ತದೆ. ಅವ್ರು ಬೆಳೆಸ್ಬೇಕು, ಹೆಂಗಾರ ಎಷ್ಟೇ ಕಷ್ಟ ಆಗಲಿ ಅವ್ರನ್ನ ಬೆಳೆಸ್ಬೇಕು ಅಂತಕ್ಕಂಥದ್ದು ನಮ್ಮಲ್ಲಿ ಇರ್ತದೆ. ಹಾಗಾಗಿ ನಾನು ನಮ್ಮ ನಮ್ಮ ನಾವು ಹೆಂಗೆ ಕಷ್ಟಪಟ್ಟಿವಲ್ಲ, ಹಳ್ಳಿ ಮಕ್ಕಳು ಕೂಡ ಸ್ವಲ್ಪ ಮುಂದೆ ನಮ್ಗಿಂತ ಸ್ವಲ್ಪ ಮುಂದೆ ಹೋಗ್ಲಿ ಅಂತಕ್ಕಂಥ ಉದ್ದೇಶದಿಂದ ನಾನು ಶಿಕ್ಷಕ ವೃತ್ತಿ ಆಯ್ಕೊಂಡು ಮಾಡಿಕೊಂಡು ನನ್ನ ಈ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಮಾಡಿ ಕೂಡ ಕೆಲವೊಂದು ಎಜುಕೇಟೆಡ್ ಪರ್ಸನ್ಸ್ ನಾವು ಇಲ್ಲಿವರೆಗೂ ಕೂಡ ಅದನ್ನೇ ನೋಡ್ತೀವಿ ಸರ್. ನಮ್ಮ ಮಕ್ಕಳನ್ನ ಕರೆಸ್ತಾರೆ, ಡ್ಯಾನ್ಸ್ ಮಾಡಿಸ್ತಾರೆ, ಪ್ರಶಸ್ತಿ ಕೊಡಿಸ್ತಾರೆ. ಅಟ್ಲೀಸ್ಟ್ ಪೋಷಕರನ್ನ ಯಾಕೆ ಅವರು ನಮಗೂ ಒಂದು ಆಟ ಆಡಿಸ್ಲಿ, ನಾವು ರೆಡಿ ಇದ್ದೀವಿ, ನಮಗೂ ಖುಷಿ ಇದೆ ಅಂತಕ್ಕಂಥದ್ದು ಕೂಡ ಹೇಳಿ.
ಸರ್, ನಾವು ಪೋಷಕರ ಸಭೆ ಕರೆಸ್ತೀವಿ ಸರ್. ಪೋಷಕರ ಸಭೆ ಕರೆದಾಗ ನಮ್ಮ ಶೈಕ್ಷಣಿಕ ಜಾಸ್ತಿ ಒತ್ತು ಕೊಡ್ತೀವಿ ನಾವು. ಯಾಕಂದರೆ ಅವ್ರ ಮಕ್ಕಳು ಬಂದು ಅವ್ರ ಮಕ್ಕಳ ಎಜುಕೇಷನ್ ಬಗ್ಗೆ ಬಂದಿರ್ತಾರೆ ಅವ್ರು ಕೇಳೋಕ್ಕೆ. ಹಂಗಾಗಿ ಅವರ ಸಾಧಕ ಬಾಧಕಗಳನ್ನ ನಾವು ಹೇಳ್ತೀವಿ. ಮಗು ಯಾಕೆ ಹಿಂಗಾಗಿದೆ, ಇದು ಯಾಕೆ ಅಷ್ಟು ಮಾರ್ಕ್ಸ್ ತಗೊಂಡಿದ್ದಾರೆ, ಇದು ಯಾಕೆ ಜಾಸ್ತಿ ಉನ್ನತ ಆಯಿತು, ಇದು ಯಾಕೆ ಕಡಿಮೆ ಆಯ್ತು ಅನ್ನೋ ಬಗ್ಗೆ ಅವರವ್ರ ಕ್ಲಾಸ್ ಟೀಚರ್ಸು ಮತ್ತು ವಿಶೇಷ ಶಿಕ್ಷಕರು ಅವ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಮಾಹಿತಿಯನ್ನು ಕೊಟ್ಟು ಅವ್ರ ಸಮಸ್ಯೆ ಬಗ್ಗೆ. ಬಟ್ ಈಗ ನೀವೇನಂದ್ರಲ್ಲ, ಈಗ ಅವ್ರನ್ನ ಆಟ ಆಡಿಸ್ಬೇಕು ಅಂತಕ್ಕಂಥ ಕ್ರೀಡಾಕೂಟ, ಈ ಮುಂದಿನ ದಿನಗಳಲ್ಲಿ ನಾವು ಅದನ್ನು ನೀವು ಹೇಳಿದ್ಮೇಲೆ ಅದನ್ನು ನಮ್ಮ ಮುಂದಿನ ಒಂದು ಪಾಲಕರ ಸಭೆ ಕರೆದಾಗ ಅವ್ರನ್ನ ಆ ಒಂದು ಕಾರ್ಯಕ್ರಮನ ಮಾಡಿ ಅವರಿಗೆ ಮಾಡಿಕೊಡ್ತೀವಿ ಸರ್.
ಪ್ರಶಸ್ತಿಗಳು ಎಲ್ಲೆಲ್ಲಿದೆ ಅಂತಂದಾಗ ಇಷ್ಟೆಲ್ಲ ತೋರಿಸಿದ್ರಿ, ಇನ್ನು ಬೇರೆ ಕಡೆ ಎಲ್ಲ ಅಂತ ಹೇಳಿ ತೋರಿಸಿದ್ರಿ. ಬಹುಶಃ ಇದ್ರ ಜೊತೆ ಜೊತೆಗೆ ಏನು ಈ ಪ್ರಶಸ್ತಿ ಅಲ್ಲದೆ ಹಿಂದ್ಗಡೆ ಏನು ಮಾತಾಡ್ತಾ ಇದ್ದಾರೆ ಪೋಷಕರು ಈ ಶಾಲೆ ಬಗ್ಗೆ, ಆ ಒಂದು ಅಭಿಪ್ರಾಯಗಳು, ಈ ಥರ ಒಂದಿಷ್ಟು ಒಳ್ಳೆ ಅಭಿಪ್ರಾಯ ಬರಲಿಕ್ಕೆ ನಿಜವಾಗ್ಲೂ ಹೀರೋ ಸಹ ಶಿಕ್ಷಕರ ಅಥವಾ ನೀವು ಮುಖ್ಯೋಪಾಧ್ಯಾಯರುಗಳು ಯಾರು ಇದರಲ್ಲಿ ಹೀರೋ?
ನಾನೇನಲ್ಲ ಸರ್, ಎಲ್ಲ ನಮ್ಮ ಶಿಕ್ಷಕರು ಸರ್. ನಮ್ಮ ಶಿಕ್ಷಕರೇ ಅವ್ರು ಏನು ಮಾಡ್ತಾರೆ ಅದರಿಂದನೇ ಹೆಸರು ಸರ್. ನಂದೇನಿಲ್ಲ, ನಾನು ಅವ್ರಿಗೆ ಏನು ಹೇಳ್ಬೋದು, ನೀವು ಮಾಡಿರಿ, ನೀವು ಮಾಡಿಕೊಡ್ರಿ, ನಿಮ್ಗೇನು ಸಹಾಯ ಬೇಕು ನಾನು ಕೊಡ್ತೀನಿ ಅಂದ್ರೆ ಅನ್ಬೋದು. ಅದು ಅವ್ರಿಗೇನು ಸಹಾಯ ಬೇಕು ನಾನು ಮಾಡ್ತೀನಿ ಸರ್. ನಾನು ಅದನ್ನೇ ಹೇಳೋದು, ನಿಮಗೇನು ಬೇಕು ಕೇಳ್ರಿ, ನಾನು ಕೊಡಿಸ್ತೀನಿ, ನನ್ನ ಕೈಲಾದಷ್ಟು ಮಾಡ್ತೀನಿ. ನೀವು ಯಾವುದೇ ಕಾರಣಕ್ಕೂ ಶಿಕ್ಷಣದಲ್ಲಿ ಮಾತ್ರ ರಾಜಿ ಮಾಡ್ಕೊಂಡು ಹೋಗ್ಬೇಡ್ರಿ, ಎಲ್ಲರೂ ಕೂಡ ಚೆನ್ನಾಗಿ ಇದು ಮಾಡಿರಿ ಅಂತಕ್ಕಂಥದ್ದು ಮಾಡಿ ಹೇಳ್ತೀನಿ. ಈಗಲೂ ಅದನ್ನೇ ಮಾಡ್ತಿದ್ದೀನಿ. ಅವ್ರು ಏನು ಕೇಳ್ತಾರೆ ಅದನ್ನು ಕೊಡಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ, ಈಗಲೂ ಮಾಡ್ತಾ ಇದ್ದೀನಿ. ಬೇಕಾದ್ರೆ ಅವ್ರನ್ನ ಕೇಳ್ರಿ, ಅವ್ರು ಅದ್ರ ಬಗ್ಗೆ ಹೇಳ್ತಾರೆ ಸರ್. ನಮಗೆ ಈಗ ಸ್ಟ್ರೆಂತ್ ಭಾಳ ಇದೆ ಸರ್. 382 ಜನ ಮಕ್ಕಳಿದ್ದಾರೆ ಸರ್, LKGಯಿಂದ ಹಿಡಿದು ಎಂಟನೇ ತರಗತಿವರೆಗೂ. ನಮಗೆ ಕನಿಷ್ಠ ಇನ್ನು ಕನಿಷ್ಠ ಒಂದು ಲೈಬ್ರರಿ ಒಂದು ಕೋಣೆ ಬೇಕಾಗುತ್ತೆ, ಗ್ರಂಥಾಲಯ ಒಂದು ಕೋಣೆ ಬೇಕಾಗುತ್ತೆ. ಆಮೇಲೆ ಕೆಲವೊಂದು ಕೊಠಡಿಗಳು ಸೋರ್ತಾ ಇದ್ದಾವೆ. ಹಾಗಾಗಿ ಒಂದು ಕನಿಷ್ಠ 4ರಿಂದ 5 ರೂಮ್ಗಳು ಎಕ್ಸ್ಟ್ರಾ ಬಂದರೆ ನಮಗೆ ಅನುಕೂಲ ಸರ್. ಮಕ್ಕಳಿಗೆ ಕೂಡ್ಲಿಕ್ಕೆ ಆಗಲಿ, ನಮ್ಮ ರೇಷನ್ನು ಅಡಿಗೆ ನೋಡಿದ್ರೆ ನೀವು ಆ ಥರ ಎಲ್ಲ ಸ್ವಲ್ಪ ಕೊಠಡಿಗಳು ಸ್ವಲ್ಪ ಸಮಸ್ಯೆ ಇದೆ ಸರ್. ಅದಾದರೆ ಸಾಕಾಗುತ್ತೆ ಸರ್ ನಮಗೆ. ಸರ್, ಈಗ ನಮ್ಮ JSW ಇದರಿಂದ ಒಂದು ಟಾಯ್ಲೆಟ್ ಆಗಿದೆ, ಹ್ಯೂಮನಿಕ್ಸ್ ಕಡೆಯಿಂದ ಒಂದು ಟಾಯ್ಲೆಟ್ ರೂಮ್ ಆಗಿದೆ ಈಗ ಸಾಕಷ್ಟು ಈ ಪ್ರಸ್ತುತ ವರ್ಷದಲ್ಲಿ, ಈಗ ಎರಡು ಒಂದು 15 ದಿನ ಮುಂಚೆ. ಆಮೇಲೆ
ಭೋಜನಾಲಯ.
ಇಲ್ಲ, ಆಗಿಲ್ಲ ಇನ್ನು, ಆಗ್ಬೇಕಾ ಭೋಜನಾಲಯ ಇನ್ನೂ ಆಗಿಲ್ಲ ರೀ, ಆಗಬೇಕು. ಮತ್ತು ನಮಗೆ ನಮ್ಮ ಊರಿನ ಒಬ್ಬ ದಾನಿ ನನ್ನ ಇದು ಬಂದಾಗ ಒಂದು 10,000 ರೂಪಾಯಿ ಕೊಟ್ಟಿದ್ದರು. 10,000ದಲ್ಲಿ ನಾವೆಲ್ಲ ಟೀಚರ್ಸ್ ಎಲ್ಲ ಸೇರಿಕೊಂಡು ಇನ್ನೂ ಒಂದು 6,000 ರೂಪಾಯಿ ಹಾಕಿ ಒಂದು ಸೌಂಡ್ ಸಿಸ್ಟಮ್ ಸ್ಪೀಕರ್ ಅಂತ ತಗೊಂಡಿದ್ವಿ, ಅದನ್ನ ಮಾಡ್ಕೊಂಡಿದ್ವಿ ಸರ್. ಉಳ್ಕಿದ್ರಿಂದ ಅನುದಾನದಲ್ಲಿ ಏನು ಬರ್ತಾವೋ ಅವನ್ನೆಲ್ಲ ಕೂಡ ಶಾಲೆಗೆ ಏನು ಬಳಸಬೇಕು ಅದಕ್ಕಿಂತ ಹೆಚ್ಚಿನ ಒಂದು ಖರ್ಚನ್ನು ಮಾಡಿ ನಾವು ಮಾಡ್ತೀವಿ ಸರ್, ಯಾವುದಕ್ಕೂ ಕಡಿಮೆ ಮಾಡೋದಿಲ್ಲ. ನನ್ನ ಶಿಕ್ಷಕ ವೃತ್ತಿಗೆ ಇಷ್ಟು ವರ್ಷ ಸೇವೆ ಸಲ್ಲಿಸೋದಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂತಹ ನನ್ನ ಶಿಕ್ಷಣ ಇಲಾಖೆ ಹಾಗೂ ನನ್ನ ಮುದ್ದು ಮಕ್ಕಳು ಹಾಗೂ ನಮ್ಮ SDMC ಅಧ್ಯಕ್ಷರು, ಎಲ್ಲ ಸದಸ್ಯರು ಹಾಗೂ ಊರಿನ ದೈವಸ್ಥರು ಮತ್ತು ಗ್ರಾಮಸ್ಥರು, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸಹಕಾರ ಮತ್ತು ಸಪೋರ್ಟಾಗಿ ನಿಂತಿದ್ದಕ್ಕೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.